ಅಭಿವೃದ್ಧಿ ಮಾಡೋಕ್ಕೆ ಏನು ಪ್ರಾಧಿಕಾರ ಏನು ಅವಶ್ಯಕತೆ ಇಲ್ಲ. ಅದು ದೇವಾಲಯದಿಂದ ಏನು ಹಣ ಬರುತ್ತೆ ಅದನ್ನೇ ಉಪಯೋಗಿಸ್ಕೊಂಡು ಮಾಡಿಕೊಂಡ್ರೆ ಏನು ಬೇಕಾದರೂ ಅಭಿವೃದ್ಧಿ ಮಾಡ್ಬೋದು. ದೇವಸ್ಥಾನದ ಅಭಿವೃದ್ಧಿ ಅಲ್ಲ, ಇಡೀ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ಬೋದು. ಸೊ ಅದ್ರೇನು ಅವಶ್ಯಕತೆ ಇಲ್ಲ. ಹಿಂದೆ ಏನು ಪದ್ಧತಿ ಬಂದಿದೆ, ಯಾವ ರೀತಿ ದೇವಾಲಯಗಳು ಹಿಂದಿನ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ, ಮೈಸೂರು ಸಂಸ್ಥಾನದ ಕಾಲದಲ್ಲಿ ಯಾವ ರೀತಿ ಅದು ಮತ್ತು ಹಿಂದೆನೂ ಇವತ್ತುವರೆಗೂ ಈ ಪ್ರಾಧಿಕಾರ ಹಿಂದೆ ಹೇಗೆ ನಡೀತಾ ಇತ್ತು ಅದೇ ರೀತಿ ಮುಂದುವರಿದರೆ ಸೂಕ್ತ ಅಂತ ನಮಗೆ.
ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಇದೊಂದು ಬೇಡಿಕೆ ಇತ್ತು. ಅಂದ್ರೆ ಚಾಮುಂಡಿ ಬೆಟ್ಟದ ಸಮಗ್ರ ಅಭಿವೃದ್ಧಿ ಆಗಬೇಕು ಅಥವಾ ಒಂದು ಪ್ರಾಧಿಕಾರ ಬೇಕು ಅಂತ ಎಲ್ಲಾ ಸರ್ಕಾರಗಳು ಕೂಡ ಪ್ರಯತ್ನವನ್ನ ಮಾಡ್ತಿದ್ವು. ತಾವು ಈಗ ಜನಪ್ರತಿನಿಧಿ ಕೂಡ ಇದ್ದೀರಿ.
ದೇವಾಲಯಗಳಲ್ಲಿ, ದೇವಸ್ಥಾನದಲ್ಲಿ, ಧಾರ್ಮಿಕ ವಿಚಾರದಲ್ಲಿ ಸರ್ಕಾರದ ಏನು ಪಾತ್ರ ಇಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ದೇವಾಲಯಗಳನ್ನು ನಾವು ಸ್ವಾತಂತ್ರ್ಯಗೊಳಿಸಬೇಕಾಗಿರುವಂಥದ್ದು ಭಾಳಷ್ಟು ಕಡೆಯಿಂದ ನಾವು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅದು ಇಲ್ಲೂ ಬೆಟ್ಟದಲ್ಲೂ ಕೂಡ ಸ್ವಾತಂತ್ರ್ಯಗೊಳಿಸುವಂಥದ್ದು ಕೆಲಸ ನಮ್ಮ ತಾಯಿಯವರ ನೇತೃತ್ವದಲ್ಲಿ ಆಗುತ್ತೆ.
Thank you sir.
So ಅದೇ ರೀತಿ ಮುಂದುವರಿಬೇಕು ಅಂತ, ಹೊಸದಾಗಿ ಪ್ರಾಧಿಕಾರ ಸೃಷ್ಟಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತು ಇದೆಲ್ಲ ಅವರು ಇಂಥ ದೇವಾಲಯಗಳನ್ನು ನಿಯಂತ್ರಣ ಇಟ್ಕೊಳ್ಳೋವಂಥದ್ದು ಕೆಲಸ ಏನು ಮಾಡ್ತಾಯಿದ್ದಾರೆ ಅದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಅಂದರೆ ಇನ್ನೂ ಸ್ಪಷ್ಟವಾಗಿ ನಿಮ್ಗೆ ಬೇಕಾದರೆ ನಮ್ಮ ತಾಯಿಯವ್ರು ಬರ್ತಾರೆ, ಆವಾಗ ಬಂದಾಗ ಇನ್ನೂ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ.
ಈಗ
ಅಭಿವೃದ್ಧಿ ಮಾಡೋಕ್ಕೆ ಏನು ಪ್ರಾಧಿಕಾರ ಏನು ಅವಶ್ಯಕತೆ ಇಲ್ಲ. ಅದು ದೇವಾಲಯದಿಂದ ಏನು ಹಣ ಬರುತ್ತೆ ಅದನ್ನೇ ಉಪಯೋಗಿಸ್ಕೊಂಡು ಮಾಡಿಕೊಂಡ್ರೆ ಏನು ಬೇಕಾದರೂ ಅಭಿವೃದ್ಧಿ ಮಾಡ್ಬೋದು. ದೇವಸ್ಥಾನದ ಅಭಿವೃದ್ಧಿ ಅಲ್ಲ, ಇಡೀ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ಬೋದು. ಸೊ ಅದ್ರೇನು ಅವಶ್ಯಕತೆ ಇಲ್ಲ. ಹಿಂದೆ ಏನು ಪದ್ಧತಿ ಬಂದಿದೆ, ಯಾವ ರೀತಿ ದೇವಾಲಯಗಳು ಹಿಂದಿನ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ, ಮೈಸೂರು ಸಂಸ್ಥಾನದ ಕಾಲದಲ್ಲಿ ಯಾವ ರೀತಿ ಅದು ಮತ್ತು ಹಿಂದೆನೂ ಇವತ್ತುವರೆಗೂ ಈ ಪ್ರಾಧಿಕಾರ ಹಿಂದೆ ಹೇಗೆ ನಡೀತಾ ಇತ್ತು ಅದೇ ರೀತಿ ಮುಂದುವರಿದರೆ ಸೂಕ್ತ ಅಂತ ನಮಗೆ.
ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಇದೊಂದು ಬೇಡಿಕೆ ಇತ್ತು. ಅಂದ್ರೆ ಚಾಮುಂಡಿ ಬೆಟ್ಟದ ಸಮಗ್ರ ಅಭಿವೃದ್ಧಿ ಆಗಬೇಕು ಅಥವಾ ಒಂದು ಪ್ರಾಧಿಕಾರ ಬೇಕು ಅಂತ ಎಲ್ಲಾ ಸರ್ಕಾರಗಳು ಕೂಡ ಪ್ರಯತ್ನವನ್ನ ಮಾಡ್ತಿದ್ವು. ತಾವು ಈಗ ಜನಪ್ರತಿನಿಧಿ ಕೂಡ ಇದ್ದೀರಿ.
ದೇವಾಲಯಗಳಲ್ಲಿ, ದೇವಸ್ಥಾನದಲ್ಲಿ, ಧಾರ್ಮಿಕ ವಿಚಾರದಲ್ಲಿ ಸರ್ಕಾರದ ಏನು ಪಾತ್ರ ಇಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ದೇವಾಲಯಗಳನ್ನು ನಾವು ಸ್ವಾತಂತ್ರ್ಯಗೊಳಿಸಬೇಕಾಗಿರುವಂಥದ್ದು ಭಾಳಷ್ಟು ಕಡೆಯಿಂದ ನಾವು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅದು ಇಲ್ಲೂ ಬೆಟ್ಟದಲ್ಲೂ ಕೂಡ ಸ್ವಾತಂತ್ರ್ಯಗೊಳಿಸುವಂಥದ್ದು ಕೆಲಸ ನಮ್ಮ ತಾಯಿಯವರ ನೇತೃತ್ವದಲ್ಲಿ ಆಗುತ್ತೆ.
Thank you sir.
So ಅದೇ ರೀತಿ ಮುಂದುವರಿಬೇಕು ಅಂತ, ಹೊಸದಾಗಿ ಪ್ರಾಧಿಕಾರ ಸೃಷ್ಟಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತು ಇದೆಲ್ಲ ಅವರು ಇಂಥ ದೇವಾಲಯಗಳನ್ನು ನಿಯಂತ್ರಣ ಇಟ್ಕೊಳ್ಳೋವಂಥದ್ದು ಕೆಲಸ ಏನು ಮಾಡ್ತಾಯಿದ್ದಾರೆ ಅದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಅಂದರೆ ಇನ್ನೂ ಸ್ಪಷ್ಟವಾಗಿ ನಿಮ್ಗೆ ಬೇಕಾದರೆ ನಮ್ಮ ತಾಯಿಯವ್ರು ಬರ್ತಾರೆ, ಆವಾಗ ಬಂದಾಗ ಇನ್ನೂ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ.
ಈಗ.